Hi friends, welcome back to my YouTube channel. ಬರೀ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನೋಡ್ರಿ ಫ್ರೆಂಡ್ಸ್, ಇವತ್ತಿದೆ ಸಂಡೇ. ಸೊ ಸಂಡೇ ಇದ್ದ ಕಾರಣ ನಾವು ಇವತ್ತು ಬ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀವಿ. ಭಾಳ ದಿನದ ನಂತರ ನಾವು ಬ್ಲಾಗ್ ಮಾಡ್ತಾ ಇದ್ದೀವಿ ಫ್ರೆಂಡ್ಸ್. ಸೊ ಇವತ್ತಿನ ಬ್ಲಾಗ್ದಲ್ಲಿ ಏನೇನಾಗುತ್ತೆ ಏನೇನಿಲ್ಲ ಅನ್ನೋದು ನೀವು ನೋಡ್ರಿ. ಸ್ಕಿಪ್ ಮಾಡದೆ ವಿಡಿಯೋ ನೋಡಿ, ಅಂದರೆ ಎಲ್ಲ ಗೊತ್ತಾಗುತ್ತೆ ಫ್ರೆಂಡ್ಸ್. ಸೊ ಪ್ಲೀಸ್ ಯಾರೆಲ್ಲ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಬೆಲ್ ಆ್ಯಂಡ್ ನೋಟಿಫಿಕೇಷನ್ಗೆ ಆನ್ ಮಾಡ್ಕೊಳ್ಳಿ, ಲೈಕ್ ಆ್ಯಂಡ್ ಶೇರ್ ಮಾಡಿರಿ ಫ್ರೆಂಡ್ಸ್. ಓಕೆ, ನಾವು ನೋಡ್ರಿ, ನಮ್ಮ ಜೊತೆಗೆ ಅಲಿಜಾ ಮೇಡಮ್ ಅದಾರೆ, ಅಲೀನಾ ಅವರು ಅದಾರೆ, ಹಾಗೆ ನಮ್ಮ ಮೊಹಮ್ಮದ್ ಜಾನ್ ಕೂಡ ಇದ್ದಾರೆ. ಇವನು ನೋಡ್ರಿ, ಛೋಟಾ ಬ್ಲಾಗರ್ ಆಗ್ತಾ ಇದ್ದಾನೆ, ಯೂಟ್ಯೂಬರು. ಅವನ ಕಡೆನೂ ಒಂದು ಟ್ರೈಪೋಡ್ ಇದಿದೆ, ಸ್ಟಿಕ್ ಇದೆ. ಸೊ ಇವತ್ತೇನೆಲ್ಲ ಆಗುತ್ತೆ ಅನ್ನೋದು ವಿಡಿಯೋದಲ್ಲಿ ನೋಡಿ. ಓಕೆ, ಬನ್ನಿ ಫ್ರೆಂಡ್ಸ್, ಹೋಗೋಣ. ನೋಡ್ರಿ ಫ್ರೆಂಡ್ಸ್, ಇವರು ಮೀಟಿಂಗ್ ಮಾಡ್ತಾ ಇದ್ದಾರೆ ಬ್ಲಾಗ್ ಮಾಡಲಿಕ್ಕೆ. ಸೊ ಇವ್ರು ಯಾವುದೋ ಒಂದು ಶಾರ್ಟ್ಸ್ ವಿಡಿಯೋ ಮಾಡ್ತಾನೆ ಅಂತ ಹೇಳಿ ನಿಂತಿದ್ದಾರೆ ಟ್ರೈಪೋಡ್ ಸ್ಟಿಕ್ ತೊಗೊಂಡು. ಸೊ ಇವತ್ತು ಬೇಡ, ಸಾಯಂಕಾಲ ಮಾಡೋಣ ಅಂತೇಳಿ ನಾನು ಹೇಳ್ತಾ ಇದ್ದೀನಿ. ಸೊ ನನ್ನ ಮಾತು ಕೇಳ್ತಾ ಇಲ್ಲ. ಬನ್ನಿ, ನಾವು ನಮ್ಮ ಕೆಲಸ ಮಾಡೋಣ. ಓಕೆ, ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡ್ರಿ ಗೈಸ್, ಏನೋ ಮಾಡ್ತಾ ಇದ್ದಾನೆ ಮೊಹಮ್ಮದ್ ಜಾನ. ಹಿಟ್ ತೊಗೊಂಡ್ಕೆರ ಏನೋ ಆಟ ಆಡ್ತಾ ಇದ್ದಾನೆ. क्या ये क्या कर रहे हो? कर देखेंगे ಬನ. ನೋಡ್ರಿ ಗೈಸ್, ಏನೋ ಆಟ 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 ಆಡ್ತಾ ಇದ್ದಾನೆ.
Amazing!
ನಾವು ಮನೇಲಿ ಇವಾಗ ಹೋಗ್ತಾ ಇದ್ದೇವೆ ನಮ್ಮ ಜಾಮೆಟ್ರಿ ಕ್ಲಾಸ್ಗೆ. ಬನ್ನಿ, ಏನಾಗುತ್ತೆ ಏನಿಲ್ಲ ನೋಡೋಣ. ಓಕೆ. ನೋಡಿ ಗೈಸ್, ಇದು ನಮ್ದು ಖಾನಾಪುರ್ ಊರಿನ ಒಂದು ಕ್ರೀಡಾಂಗಣ. ಬರೀ ಗೈಸ್, ಎಲ್ಲ ಮುಂದೆ ಗೊತ್ತಾಗುತ್ತೆ ನಾವು ಏನ್ ಮಾಡ್ತಾ ಇದೀವಿ ಏನಿಲ್ಲ ಅಂತೇಳಿ. ಸೊ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ, ನಿಮ್ಗೆ ಗೊತ್ತಾಗುತ್ತೆ. ಓಕೆ, ಸೊ ನೋಡಿ ಗೈಸ್, ದನಗಳು ಇಲ್ಲಿ ಮೇಯ್ತಾ ಇದ್ದಾವೆ. ಸೊ ನೀರಿನ ಬಹಳ ಪರಿಸ್ಥಿತಿ ಗಂಭೀರವಾಗಿದೆ, ಯಾಕಂದರೆ ಬಿಸಿಲಿನ ತಾಪಕ್ಕೆ. ಹಾಗೆ ಬನ್ನಿ, ನಾವು ಇವಾಗ ಬ್ಲಾಗ್ ಸ್ಟಾರ್ಟ್ ಮಾಡಿದ್ದೇವೆ. ಸೊ ನೋಡಿ, ನಾವು ಹಾಗೂ ನಮ್ಮ ಗೆಳೆಯ ಇಬ್ಬರು ಕೂಡಿ ಬ್ಲಾಗ್ ಮಾಡ್ತಾ ಇದ್ದೇವೆ. ಸೊ ಖಾನಾಪುರದಲ್ಲಿ. ಸೊ ಏನೇನಾಗುತ್ತೆ ಏನೇನಿಲ್ಲ ಅನ್ನೋದು ನೋಡಿ. ಸೊ ಭೀಮ್ ಕೂಡ ಬಂದಿದ್ದಾನೆ. ಈ ಒಂದು ಯೂಟ್ಯೂಬ್ ಚಾನಲ್ ಇದೆ. ಏನೈತ್ರಿ ಸರ್ ನಿಮ್ಮದು?
Bheemanigol vlogs ಅಂತೇಳಿ ಯೂಟ್ಯೂಬ್ ಚಾನಲ್ ಇದೆ. ಸೊ ಅವ್ರ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ನೋಟಿಫಿಕೇಶನ್ ಆನ್ ಮಾಡಿ. ಸೊ ಅವ್ರದ್ದು ಸೂಪರಾಗಿ ವಿಡಿಯೋಗಳು ಹಾಕ್ತಿರ್ತಾರೆ. ಶಾರ್ಟ್ಸ್ ವಿಡಿಯೋಲ್ಲಿ ಅಂತೂ ಸೂಪರ್ ಇದ್ದಾರೆ ಬಾಸು. ಸೊ ಅವ್ರ ಚಾನಲ್ ನೋಡ್ರಿ ಫ್ರೆಂಡ್ಸ್, ಹಂಗ ಹೊಂಟೇವು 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 ಹೊಂಟೇವ. ಅದು ಎಲ್ಲಿ ಹೊಂಟೇವು ಅನ್ನೋದು ಗೊತ್ತಿಲ್ಲ. ಹೊಂಟೇವ್ರಿ. ಅದು ಕಡೆಗೆ ನಾವು ಏನು ಮಾಡ್ತೇವೆ ಅನ್ನೋದು ಗೊತ್ತಿಲ್ಲ. ನೀವು ನೋಡ್ಕೊಂತ ಇರ್ರಿ. ಓಕೆ.
ನೀನು ವಿಡಿಯೋ ಮಾಡ.
ನೋಡ್ರಿ ಗೈಸ್, ಫೈನಲಿ ನಾವು ಬಂದಿದ್ದೀವಿ ಇವಾಗ ಖಾನಾಪುರದಿಂದ ಒಂದು ಸ್ವಲ್ಪ ಒಂದು 5 ಕಿಲೋಮೀಟ್ರ್ ಬಂದಿದ್ದೀವಿ ಫ್ರೆಂಡ್ಸ್. ಸೊ ಇವತ್ತಿನ ಪ್ರೋಗ್ರಾಮ್ ನಮ್ದು ಏನಪ್ಪ ಇದೆ ಅಂದರೆ ಈ ಬಿಸಿಲಿನ ಕಾರಣಕ್ಕೆ. ಹಾಯ್ ಗೈಸ್, ನೋಡ್ರಿ ಇವಾಗ ನಾವು ಖಾನಾಪುರದಿಂದ ಒಂದು 5 ಕಿಲೋಮೀಟ್ರ್ ಮುಂದ್ಗಡೆ ಬಂದಿದ್ದೀವಿ. ಸೊ ಇವತ್ತೇನು ಮಾಡ್ಬೇಕಂತಂದರೆ ನಾವು ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಒಂದು ಸ್ವಲ್ಪ ನೀರಿಂದು ಬಾಟ್ಲಿಗಳನ್ನು ಕಟ್ ಮಾಡಿ ಸೊ ಗಿಡಗಳಿಗೆ ನೀರು ಹಾಕೋದು, ಆ ಕೆಲಸ ಮಾಡ್ಬೇಕಂತ ಹೇಳಿದ್ದೀವಿ. ಸೊ ನೀವು ಎಲ್ಲ ಪ್ಲೀಸ್ ಮಾಡಿ, ಯಾಕಂದರೆ ಬಿಸಿಲು ಭಾಳ ಕೆಟ್ಟಿದೆ. ಸೊ ಪ್ರಾಣಿಗಳಿಗೆ ಪಕ್ಷಿಗಳಿಗೆ ಒಂದು ಸ್ವಲ್ಪ ನೀರು ನಿಮ್ಮ ಮೇಲ್ಛಾವಣಿಯಲ್ಲಿ ಅಥವಾ ಟೆರೆಸ್ ಮೇಲೆ ಒಂದು ಸ್ವಲ್ಪ ನೀರು ಹಾಕಿಡಿ ಫ್ರೆಂಡ್ಸ್. ಸೊ ಬಿಸಿಲು ಭಾಳ ಇದೆ ಆದ ಕಾರಣ. ಸೊ ಬನ್ನಿ, ನಾವೆಲ್ಲ ಹೇಗೆ ಮಾಡ್ತೀವಿ ಅಂಥೇಳಿ ನೋಡ್ತಾ ಹೋಗಿ. ಓಕೆ, ಬನ್ನಿ ಫ್ರೆಂಡ್ಸ್. ಫೈನಲಿ ನಾವು ಹೋಗ್ತಾ ಇದ್ದೀವಿ. ಸೊ ನಮಗೆ ಈ ಕ್ಯಾನ್ದಲ್ಲಿ ಒಂದು ಸ್ವಲ್ಪ ನೀರು ಸಿಕ್ಕಿದೆ. ಸೊ ಅಲ್ಲಿ ಮುಂದೆ ಏನಾದರೂ ನೀರು ಸಿಕ್ಕಿದ್ರೆ ನಾವು ಅಡ್ಜಸ್ಟ್ ಮಾಡೋಣ. ಓಕೆ, ಬನ್ನಿ. ನೋಡ್ರಿ ಗೈಸ್, ಫೈನಲಿ ನಾವು ಬಂದಿದ್ದೀವಿ ಖಾನಾಪುರ ಟು ಜಾಂಬೋಟಿ ನಡುಮಧ್ಯೆ ಇರುವ 5 ಕಿಲೋಮೀಟರ್ ಅಲ್ಲಿ ನಾವು ಬಂದಿದ್ದೀವಿ ಫ್ರೆಂಡ್ಸ್. ಸೊ ಬಾಟಲ್ನ ಕಟ್ ಮಾಡ್ಕೊಂಡು ಈ ಥರ ಕಟ್ ಮಾಡ್ಕೊಂಡಿದ್ದೀವಿ. ಸೊ ಒಂದು ಹೋಲನ್ನು ಇದಕ್ಕೆ ಮಾಡ್ಕೊಂಡ್ರೆ ನಾವು ಏನು ಮಾಡಿದ್ರು ಫ್ರೆಂಡ್ಸ್, ಇದು ಕಟ್ಕೆರೆ ನೀರು ಹಾಕಿ ಸೊ ಗಿಡಕ್ಕೆ ನೀರು ಹಾಕಿಬಿಡಿದ್ರಿ ಫ್ರೆಂಡ್ಸ್. ಸೊ ಪ್ಲೀಸ್ ನೀವು ನಿಮ್ಮ ಮೇಲ್ಛಾವಣಿಯಲ್ಲಿ ಆಗಲಿ ಟೆರೆಸ್ ಮೇಲೆ ಆಗಲಿ ಜಾಗ ಇದ್ರೆ ಪ್ಲೀಸ್ ಇದೊಂದು ಕೆಲಸ ಮಾಡಿ ಫ್ರೆಂಡ್ಸ್. ಸೊ ಬಿಸಿಲಿನ ಭಾಳ ಬಿಸಿಲು ಐತ್ರಿ. ಸೊ ಪಾಪ ಪ್ರಾಣಿ ಪಕ್ಷಿಗಳಿಗೆ ಒಂದು ಸ್ವಲ್ಪ ಹೆಲ್ಪ್ ಆಗುತ್ತೆ ಸೊ ಅನ್ಕೋತೀನಿ. ನೋಡ್ರಿ, ಈ ಥರ ಮಾಡಿ. ನೋಡ್ರಿ ಗೈಸ್, ಈ ಥರ ಕಟ್ಕೋತೀವಿ. ಕಟ್ಕೊಂಡು ಕಟ್ಟಿ ಗಿಡಕ್ಕೆ ನೀರು ಹಾಕೋದು. ಸೊ ಒಂದು ಪಾಪ ಬಡ ಜೀವಿಗೆ ಹೆಲ್ಪ್ ಆಗುತ್ತೆ.
ಕಟ್ ಮಾಡಿ ಫೋಟೋ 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 ಗೈಸ್, ಅಲ್ಲಿ ಮಾಡ್ಕೊಂಡ್ ಇವಾಗ ಮತ್ತೆ ಮುಂದೆ ಹೋಗ್ತಾ ಇದ್ದೇವೆ. ಸೊ ಮುಂದಂದ್ರೆ ನಮ್ದು ಮಲಪ್ರಭಾ ನದಿ ಇದೆ. ಆ ಮಲಪ್ರಭಾ ನದಿ ಕಡೆ ಒಂದು ಸೊ ಅದೆಲ್ಲ ಹಿಂಗೆ ಮಾಡ್ತಾ ಇದೀವಿ. ಸೊ ಪಾಪ ಬಾಯಿ ಬರೋಲ್ಲ ಹೇಳಕ್ಕೆ. ಸೊ ಏನೋ ಕೆಲಸ ಮಾಡ್ತಾ ಇದೀವಿ. ನೋಡ್ರಿ ಗೈಸ್, ಇದೆಲ್ಲ ಫಾರೆಸ್ಟ್ ಏರಿಯಾ ಇದೆ. ಸೊ ಇಲ್ಲಿ ನೀರು ಇರೋದಿಲ್ಲ, ಸಿಕ್ಕಾಪಟ್ಟೆ ನೀರು ಇರೋದಿಲ್ಲ. ಸೊ ಪ್ರಾಣಿಗಳು, ಪಕ್ಷಿಗಳು ಭಾಳ ಅದಾವ ಫ್ರೆಂಡ್ಸ್ ಈ ಕಡೆ. ಸೊ ಅದಕ್ಕೆ ನಾವು ಈ ಕೆಲಸ ಮಾಡ್ತಾ ಇದ್ದೀವಿ. ಸೊ ನೀವು ಮಾಡಿ ಫ್ರೆಂಡ್ಸ್, ಒಳ್ಳೆ ಕೆಲಸ ಇದೆ. ಬರ್ರಿ ಫ್ರೆಂಡ್ಸ್, ಕಟ್ಟೋಣ. ಆ ಸೈಡ್ ಕಟ್ಟೋಣ ನಾವು. ಬನ್ನಿ. ಆ ಕಡೆ ಬನ್ನಿ.
ಗೈಸ್, ಫೈನಲಿ ಎಲ್ಲ ಕಡೆ ಕಟ್ಟಿದ್ವು. ಸೊ ಇಲ್ಲಿ ಕಟ್ಟಿದ್ವು, ಆಮೇಲೆ ಎಲ್ಲ ಕಡೆ ಕಟ್ಟಿದ್ದೀವಿ ಫ್ರೆಂಡ್ಸ್. ಸೊ ಮುಂದೆ ತೋರ್ಸ್ಕೊಂಡು ಬನ್ರಿ ನಿಮಗೆ. ನೋಡ್ರಿ ಫ್ರೆಂಡ್ಸ್, ಈ ಕಡೆನೂ ಕಟ್ಟಿದ್ದೀವಿ. ಸೊ ಬಾಟ್ಲಿಗಳು ನಮ್ಮ ಹತ್ರ ಖಾಲಿ ಆದವು. ಆ ಕಡೆ ಆ್ಯಂಡ್ ಈ ಕಡೆ ನೋಡ್ರಿ, ಎಲ್ಲ ಒಂದೊಂದು ಲೀಟರ್ದು ಒಂದು 50 ಬಾಟ್ಲಿ ತಂದಿದ್ರಿ ಫ್ರೆಂಡ್ಸ್. ಸೊ ಎಲ್ಲ ಕಡೆ ಕಟ್ಟಿದ್ದೀವಿ. ಸೊ ನೋಡ್ರಿ, ಆ ಕಡೆನೂ ಕಟ್ಟಿದ್ದೀವಿ, ಆ ಕಡೆನೂ ಕಾಣಿಸ್ತಾ ಇರ್ಬೋದು ನಿಮಗೆ. ಆ ಕಡೆನೂ ಎರಡು ಕಟ್ಟಿದ್ದೀವಿ. ಸೊ ಈ ಕಡೆನೂ ಇದೆ. ಸೊ ಎಲ್ಲ ಕಡೆ ಕಟ್ಟಿದೆ ಫ್ರೆಂಡ್ಸ್. ನೋಡ್ರಿ, ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸೊ ಇದೇ ಥರ. ಸೊ ಇಲ್ಲೊಂದು ಬಾಟ್ಲಿ ಬಿದ್ದಿದೆ. ಹೌದು, ಬಾಟ್ಲಿ ಕೂಡ ನಾವು ತೊಗೊಂಡು ಇವಾಗ ಕಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಸೊ ನೀರಿದೆ, ನೀರು ಸಾಕಷ್ಟಿದೆ ನೋಡಿ, ವೇಸ್ಟ್ ಆಗಿ ಬಿದ್ದಿದೆ ಬಾಟ್ಲಿ. ಸೊ ಯಾವುದೋ ಒಂದು ಪ್ರಾಣಿ ಪಕ್ಷಿಗೆ ಹೆಲ್ಪ್ ಆಗುತ್ತೆ. ನೋಡ್ರಿ ಗೈಸ್, ಇವಾಗ ನೀರಿಂದ ಎಲ್ಲ ಮಾಡ್ಕೊಂಡೆ ಇವಾಗ ಹೋಗ್ತಾ ಇದೀವಿ ನಾವು ಜಂಬೋಟಿ ಸೈಡ್. ಸೊ ಜಂಬೋಟಿ ಸೈಡ್ ಹೋಗ್ತಾ ಇರುವಂತ ಸೀನ್ ಇದು. ಒಂದು ಸಿನಿಮ್ಯಾಟಿಕ್ ಶಾಟ್ ಇದೆ ನೋಡಿ. ಗೈಸ್, ಇವಾಗ ನಾವು ಹೋಗ್ತಾ ಇದ್ದೀವಿ ಜಂಬೋಟಿ. ಜಂಬೋಟಿ ಕಡೆ ಹೋಗಿ ನೋಡೋಣ ಫ್ರೆಂಡ್ಸ್, ಏನೇನಾಗುತ್ತೆ ಏನೇನಿಲ್ಲ ಅಂತೇಳಿ. ಸೊ ಮಸ್ತ್ ಸೀನ್ ಇದೆ ಫ್ರೆಂಡ್ಸ್ ಈ ಕಡೆ. ಈ ಕಡೆ ಬಂದ್ರೆ ಮಳೆಗಾಲದಲ್ಲಿ ಬರಬೇಕು, ಅಂದ್ರೆ ಬೆಸ್ಟ್ ಇರುತ್ತೆ ವ್ಯೂಸ್ ನೋಡ್ಲಿಕ್ಕೆ. ಸೊ ಎಲ್ಲ ಕಡೆ ನೀರೇ ನೀರಿರುತ್ತೆ ನೋಡಿ. ಘಾಟ್ ಸೆಕ್ಷನ್ ಕೂಡ ಒಳ್ಳೇದಿದೆ, ಚಲೋ. ಸೊ ಇವಾಗ ಜಂಬೋಟಿ ಹೋಗ್ತಾ ಇದ್ದೀವಿ ನಾವು ನಮ್ಮ ಗೆಳೆಯ. ಸೊ ಗೈಸ್, ಹೇಗಿದೆ ವ್ಯೂಸ್? ಇಲ್ಲಿ ಏನೋ ಮೆಣಸಿನ ಗಿಡ ಏನೋ ಅದಾವ ಫ್ರೆಂಡ್ಸ್. ಸೊ ಎಲ್ಲ ಹಚ್ಚ ಹಸಿರಿದೆ. ಇಂಥ ಬಿಸಿಲುಗಾಲದಲ್ಲೂ ಕೂಡ ಹಚ್ಚ ಹಸಿರಿದೆ ನೋಡಿ ಫ್ರೆಂಡ್ಸ್. ಸೊ ಹೇಗಿರ್ಬೋದು ನಮ್ಮ ಉತ್ತರಕರ್ನಾಟಕ, ಸೊ ನಮ್ಮ ಖಾನಾಪುರ ನೋಡಿ. ಕೂಡ ನೋಡ್ರಿ, ಇವಾಗ ಮುಂದ್ಗಡೆ ಗಾಡಿ ನೋಡ್ತಾ ಇದ್ದಾನೆ, ಹಾಗೆ ವಿಡಿಯೋನು ಕೂಡ ಮಾಡ್ತಾ ಇದ್ದಾನೆ. ಸೊ ಅವನದು ಒಂದು ಯೂಟ್ಯೂಬ್ ಚಾನಲ್ ಇದೆ, bheemanigol vlogs ಅಂತ ಹೇಳಿ. ಸೊ ಅವನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಸೊ ಒಳ್ಳೆ ಒಳ್ಳೆ ವಿಡಿಯೋಸ್ಗಳು ಹಾಕ್ತಾ ಇರ್ತಾನೆ. ಸೊ ಅವನದು ಫೇಮಸ್ ಅಂದ್ರೆ ಶಾರ್ಟ್ಸ್ ವಿಡಿಯೋಗಳು ಭಾಳ ಭಾಳ ಚಲೋ ಅದಾವು. ಕೂಡ ಸಬ್ಸ್ಕ್ರೈಬ್ ಮಾಡಿ. ಓಕೆ ಗೈಸ್, ಈ ಘಾಟ್ ಸೆಕ್ಷನ್ ಹೇಗಿದೆ ನೋಡ್ರಿ ಈ ಕಡೆ ಜಂಬೋಟಿ ಸೈಡ್. ಸೊ ವ್ಯೂಸ್ ಕೂಡ ಬಹಳ ಚಲೋ ಐತ್ರಿ. ಇಲ್ಲಿ ಏನ್ ನೋಡ್ಲಿಕ್ಕಂದ್ರ ಮಳೆಗಾಲದಾಗ ಮಸ್ತ್ ಮಸ್ತ್ ಅಂದ್ರೆ ಬಹಳ ಮಸ್ತ್ ಐತ್ರಿ. ಸೊ ನೋಡ್ರಿ, ಎಲ್ಲ ವ್ಯೂಸ್ ಮಸ್ತ್ ಇದೆ. ಹಚ್ಚ ಹಸಿರಿದೆ ನೋಡ್ರಿ. ಘಾಟ್ ಸೆಕ್ಷನ್ ಕೂಡ ಬಹಳ ಚಲೋ ಐತ್ರಿ ನೋಡ್ಲಿಕ್ಕೆ.
ನೋಡ್ರಿ, ನಮ್ಮ ಕರ್ನಾಟಕ KSRTC bus ಇವಾಗ ಬರೋದು ಮಲಪ್ರಭಾ ನದಿ ನೋಡ್ರಿ, ಅದು ಬ್ರಿಡ್ಜ್ ಇದೆ. ಸೊ ಇದೆ ನೋಡ್ರಿ ಫ್ರೆಂಡ್ಸ್, ಮಲಪ್ರಭಾ ರಿವರ್, ಜಾಮೋಟಿ, ಕಣಕುಂಬಿ. ಸೊ ನೋಡ್ರಿ ಗೈಸ್, ಹೇಗಿದೆ ನಮ್ಮ ಮಲಪ್ರಭಾ ನದಿಯ ಒಂದ್ ಝಲಕ್. ನೋಡ್ರಿ ಗೈಸ್, ಇವಾಗ ನಾವು ಅದೇವಿ ನಮ್ಮ ಜಂಬೋಟಿ ಹತ್ರ. ಸೊ ಮಲಪ್ರಭಾ ರಿವರ್ ಇದೆ. ಈ ಮಲಪ್ರಭಾ ರಿವರ್ ನೋಡ್ರಿ ಹೆಂಗೈತಿ. ಸೊ ಒಂದು ನೀರು ಎಲ್ಲ ಖಾಲಿ ಆಗೈತ್ರಿ ಫ್ರೆಂಡ್ಸ್, ಏನಿಲ್ರಿ ನೀರದು. ವ್ಯೂಸ್ ಮಾತ್ರ ಕಾಫಿ ಬೆಸ್ಟ್ ಬೆಸ್ಟ್ ಇದೆ, ಸೂಪರ್ ಇದೆ ವ್ಯೂಸು. ಹಚ್ಚ ಹಸಿರಿದೆ ಎಲ್ಲ ಕಡೆ. ಸೊ ನೋಡ್ತಾ ಇರ್ಬೋದು ನೀವು. ಒಂದ್ಸಲ ಮಳೆ ಬಿತ್ತಂದರೆ ಭಾಳ ಚಲೋ ಆಕತ್ರಿ ಫ್ರೆಂಡ್ಸ್. ಸೊ ರಿವರ್ ನದಿಯಲ್ಲಿ ನೀರು ಕೂಡ ಕಡಿಮೆ ಇದೆ. ಸೊ ಬನ್ನಿ, ಇವಾಗ ನಾವು ಹೋಗೋಣ ಜಂಬೋಟಿಗೆ. Okay, so keep on friends. ನಮ್ಮ ಸಾಹೇಬರು ಈ ಕಡೆ ಬಿಸಿಲಿನ ತಾಪಮಾನಕ್ಕೆ ಇವ್ರು ಬಂದು ನೆರಳಲ್ಲಿ ಕುಂತಿದ್ದಾರೆ. ಸೊ ನಾವು ಬ್ಲಾಗ್ ಕಂಟಿನ್ಯೂ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಸೊ ಹೋಗೋಣ ಬನ್ನಿ. ನಾವು ಜಂಬೋಟಿಗೆ ಹೊಂಟೀವಿ. ಸೊ ಘಾಟ್ ನೋಡಿದ್ರೆ ಭಾಳ ದೊಡ್ಡದೈತಿ. ಹಿಂಗಾಗಿ ನಮ್ಮದು ಫೇಜರ್ ಗಾಡಿ ಹೋಗ್ತಾ ಇಲ್ಲ, ಮುಂದಕ್ಕೆ ಏರ್ತಾ ಇಲ್ಲ. ಸೊ ಭಾಳ ಸ್ಲೋಲಿ ಇದೆ. ಸೊ ನೋಡೋಣ ಬನ್ರಿ.
ಮೊಬೈಲ್ ಕಡೆ ಇಲ್ಲಿ ಯಾರ ಕಾರ್.
ನೋಡ್ರಿ, ಈ ಕಡೆ ಘಾಟ್ ಅಂತೂ ಫುಲ್ ಡೌನ್ ಇದೆ ರೀ, ಹೈಟ್ ಇದೆ. ಸೊ ನೋಡ್ರಿ, ನಿಮಗೆ ಕಾಣ್ತಾ ಇರ್ಬೋದು ಹೇಗಿದೆ. ಸೊ ಈಗ ಹೋಗಿ ಈಗ ಹೋಗಿದೆ. ಸೊ ನೋಡ್ರಿ, ಈ ಕಡೆ ಗಾಡಿ ನೋಡ್ರೆ ನಾನು ಹೇಳಿದೆ. ಸೊ ನಮ್ಮ ಗೆಳೆಯ ಹೋಗ್ತಾ ಇದ್ದಾನೆ, ಗಾಡಿ ಹೋಗ್ತಾ ಇಲ್ಲ. ಹೋಗಿ ನೋಡ್ರಿ ಇಲ್ಲಿ ಹೆಂಗ್ ಹೋಗ್ತಾ ಇದೆ. ಸೊ ನೋಡ್ರಿ, ಏರ್ತಾನೆ ಇಲ್ಲ. ನೋಡ್ರಿ ಫ್ರೆಂಡ್ಸ್, ಈ ನಮೂನೆ ಇದೆ ರೀ, ಡೌನಲ್ಲಿ ಇದೆ. ಸೊ ಹೇಗೆ ಏರ್ಬೇಕು ಹೇಳ್ರಿ ಅದು ಸ್ಕೂಟಿ ಪ್ಲೇಸರು. ಸೊ ಆಗಲಿಲ್ಲ. ಸೊ ನಮ್ಮ ಗೆಳೆಯ ಡಬಲ್ ಸೀಟಿಗೆ ಏರ್ಲಿಲ್ಲ ಅದು. ನಮ್ಮ ಗೆಳೆಯ ಹೋಗಿದ್ದಾನೆ ಮುಂದೆ. ಸೊ ಇದು ನೋಡ್ರಿ ನಮ್ಮ ಫಾರೆಸ್ಟು, ವನ್ಯಜೀವಿಗಳಿಗೆ ಬದುಕುವ ಹಕ್ಕಿದೆ, ಅವುಗಳನ್ನು ಕೊಲ್ಲುವುದಕ್ಕೆ ಸಹಕರಿಸಿಬಿಡಿ. Wow, super line sir, hands off. ನೋಡ್ರಿ ಹೇಗಿದೆ. ಬಿಸಿಲು ಭಾಳ ಕೆಟ್ಟೈತ್ರಿ ಫ್ರೆಂಡ್ಸ್. ಸೊ ಏನು ಮಾಡೋದು ಗೊತ್ತಾಗ್ತಾ ಇಲ್ಲ. ಮೊಬೈಲ್ ನೋಡಿದ್ರೆ ಫುಲ್ ಹೀಟ್ ಆಗ್ತಾ ಇದೆ, ಹ್ಯಾಂಗ್ ಕೂಡ ಆಗ್ತಾ ಇದೆ. ಆದರೂ ನಾವು ಬ್ಲಾಗ್ ಮಾಡ್ತಾ ಇದ್ದೀವಿ ಕಂಟಿನ್ಯೂ. ಸೊ ಏನಾಗ್ತದೆ ಅನ್ನೋದು ಗೊತ್ತಿಲ್ಲ. ಸೊ ಬನ್ನಿ, ಡೈರೆಕ್ಟ್ ಹೋಗಿ ಜಂಬೂಟಲ್ಲಿ ಸಿಗ್ತೀವಿ ನಿಮಗೆ. ನೋಡ್ರಿ ಫ್ರೆಂಡ್ಸ್, ನಮಗೆ ಫೈನಲಿ ಈ ಕಡೆ ಗೋಡಂಬಿ ಸಿಕ್ಕುರಿ. ಸೊ ಗೋಡಂಬಿ ತೋಟ ಭಾಳ ಐತ್ರಿ ಫ್ರೆಂಡ್ಸ್, ಈ ಕಡೆ ಭಾಳ ಅದಾವು. ಸೊ ಟೇಸ್ಟ್ ಮಾತ್ರ ಸೂಪರ್ ಇದೆ ಫ್ರೆಂಡ್ಸ್.
ಸೂಪರ್ ಐತ್ರಿ ಟೇಸ್ಟ್. ಎಲ್ಲ ಗೋಡಂಬಿ ತೋಟನ ಐತ್ರಿ ಎಲ್ಲ ಈ ಕಡೆ. ಸೊ ನೀವು ನೋಡ್ತಾ ಇರ್ಬೋದು. ಸೊ ನೋಡ್ರಿ ಗೈಸ್, ಇಲ್ಲೆಲ್ಲ ಗೋಡಂಬಿ ಇದೆ ರೀ. ಸೊ ಗೋಡಂಬಿ ತೋಟ ಇದೆ, ಫುಲ್ ಗೋಡಂಬಿ ಒಳದ ನೋಡ್ರಿ ಫ್ರೆಂಡ್ಸ್. ಈ ಕಡೆ ನೋಡ್ರಿ, ಸೂಪರ್ ಇದೆ, ಎಲ್ಲ ಕಡೆ ಗೋಡಂಬಿ. ನೋಡಿ ಫ್ರೆಂಡ್ಸ್, ಫೈನಲಿ ನಾವು ಬಂದ್ಬಿಟ್ಟಿವಿ ಇವಾಗ ಜಂಬೋಟಿಗೆ. ಜಂಬೋಟಿ ಊರಲ್ಲಿ ಇದ್ದೇವೆ ಫ್ರೆಂಡ್ಸ್. ಸೊ ನೋಡ್ರಿ, ಜಾಂಬೋಟಿ ಊರಿಗೆ ಬಂದ ಬಿಟ್ವಿ. ಸೊ ಇವಾಗ ಇಲ್ಲಿ ಏನೇನಾಗುತ್ತೆ ಏನೇನಿಲ್ಲ ಅಂತ ಹೇಳಿ ನೋಡೋಣ. ಇವಾಗ ನಾವು ಬಂದ್ಬಿಟ್ಟು ಜಂಬೋಟಿಗೆ, ಜಂಬೋಟಿ ಹತ್ರ ಇದ್ದೇವೆ. ಸೊ ಬನ್ನಿ, ಇಲ್ಲಿ ಅಷ್ಟು ಏನಾದರೂ ಊಟ ಗೀಟ ಮಾಡ್ಕೊಂಡು ಮತ್ತೆ ನೆಕ್ಸ್ಟ್ ಹೋಗೋಣ. ಓಕೆ ನೋಡಿ ಗೈಸ್, ನಾವು ಊಟ ಮಾಡಲಿಕ್ಕೆ ಹೋಟೆಲ್ ನೋಡ್ತಾ ಇದ್ದೇವೆ. ಸೊ ಯಾವುದು ಹೋಟೆಲ್ ನಮಗೆ ಸೆಟ್ ಆಗ್ತಾ ಇಲ್ಲ. ಸೊ ಇವಾಗ ಗುರುಪ್ರಸಾದ್ ಅಂತ ಹೇಳಿದೆ, ಸೊ ಅಲ್ಲಿ ಹೋಗೋಣ. ನೋಡ್ರಿ ಗೈಸ್, ಫೈನಲಿ ಒಂದು ಊಟ ಬಂದಿದೆ, ಊಟ ಮಾಡೋಣ. ಸೊ ನಮ್ಮ ಭೀಮ್ ಟೆಸ್ಟ್ ಮಾಡ್ತಾ ಇದ್ದಾನೆ. ಹೆಂಗೈತ್ರಿ ಭೀಮ್ ಅವ್ರೆ ಟೇಸ್ಟ್? ಸೂಪರ್ ಹೇ. ಓಕೆ ಗೈಸ್, ಬನ್ನಿ ಊಟ ಮಾಡೋಣ. ನೋಡ್ರಿ ಗೈಸ್, ಇವಾಗ ಜಸ್ಟ್ ಊಟ ಮಾಡ್ಕೊಂಡ್ ಬಂದ್ವಿ. ಊಟ ಮಾಡ್ಕೊಂಡ್ ಬಂದ ನಂತರ ಕೋಲ್ಡ್ ಕುಡಿತಾ ಇದ್ದೇವೆ. ಸೊ ನಂದು ಲಿಮ್ಕಾಯಿ ಇದೆ, ನಮ್ಮ ಸಾಹೇಬ್ರದ್ದು ಸ್ಪ್ರೈಟ್ ಇದೆ. ಸೊ ನಾರ್ಮಲ್ ಕೋಲ್ಡ್ ಇದೆ, ಅಷ್ಟೇನು ಕೋಲ್ಡ್ ಇಲ್ಲ, ನಾರ್ಮಲ್ ಕೋಲ್ಡ್ ಇದೆ, ಆದರೂ ತಂಪಾಗ್ತಾ ಇದೆ. ಒಟ್ಟಿನಲ್ಲಿ ಕುಡಿತಾ ಇದ್ದೇವೆ ಅಷ್ಟೇ. ದಿಲ್ ಮಾಂಗೆ ಮೋರ್. ನೋಡ್ರಿ ಗೈಸ್, ಹೇಗೈತೆ ಜಂಬೋಟಿ ಊರ. ಸೊ ಸೂಪರ್ ಇದೆ. ಸೊ ನಾವು ಇವಾಗ ಊಟ ಮಾಡ್ಕೊಂಡ್ ಕೆರ ಹೋಗ್ತಾ ಇದ್ದೀವಿ ನಮ್ಮ ಖಾನಾಪುರ ಕಡೆ. ಓಕೆ ಬನ್ನಿ ಗೈಸ್, ಹೋಗೋಣ. ನೋಡ್ರಿ ಗೈಸ್, ಫೈನಲಿ ನಮಗೆ ಸಿಕ್ತು. ಏನದು?
ಗೋಡಂಬಿ.
ಗೋಡಂಬಿ. ಸೊ ಗೋಡಂಬಿ ತೋಟ ಭಾಳ ಅದಾರ ಫ್ರೆಂಡ್ಸ್ ಈ ಕಡೆ ಜಂಬೋಟಿ ಸೈಡ್. ಸೊ ನೋಡ್ತಾ ಇರ್ಬೋದು ನೀವು, ಭಾಳ ಐತ್ರಿ ಟೇಸ್ಟಿ ಮಾತ್ರ ಸೂಪರ್ ಸೂಪರ್ ಹೇ. ನೋಡ್ರಿ ಗೈಸ್, ನಾವು ಫೈನಲಿ ಊಟ ಮಾಡ್ಕೊಂಡ್ ಇವಾಗ ಹೋಗ್ತಾ ಇದೀವಿ ನಮ್ಮ ಖಾನಾಪುರ ಕಡೆ. ಸೊ ಸೂಪರ್ ಇದೆ, ಜಂಬೂಟಿನೂ ಕೂಡ ಒಳ್ಳೇದಿದೆ. ಇಲ್ಲಿ ಏನಿದೆಪ್ಪ ಅಂದ್ರೆ ಸ್ಪೆಷಲು ಗಾಂಕರ ಬೀಜ, ಅಂದ್ರೆ ಬೀಜ ಅಲ್ಲ ಫ್ರೆಂಡ್ಸ್, ಗೋಡಂಬಿ. ಸೂಪರ್. ಎಲ್ಲ ತೋಟಗಳ ಎಲ್ಲ ಅದಾವ್ರಿ ಫ್ರೆಂಡ್ಸ್ ಈ ಕಡೆ.
ಏ ಮೊಬೈಲ್ ಈ ಕಡೆ ಇಡಿ.
ನೋಡ್ರಿ ಗೈಸ್, ಫೈನಲಿ ಮತ್ತೆ ಗೋಯಂಕರ್ ಬೀಜಕ್ಕೆ ನಾವು ಬಂದೇವ್ರಿ. ಗೋಯಂಕರ್ ಬೀಜ ಅಲ್ಲ, ಗೋಯಂಕರ್ ಅನ್ನ. ಸೊ ಸಾರಿ. ಸೊ ಇಲ್ಲಿ ತೋಟ ಇದೆ, ಫುಲ್ ಗಿಚ್ಚು ತೋಟ ಐತ್ರಿ. ಸೊ ಅಜ್ಜ ಒಬ್ರು ಸಿಕ್ಕರು. ಅಜ್ಜಗೆ ತಿನ್ಲಿಕ್ಕೆ ಒಂದು ನಾಲ್ಕು ಅನ್ನ ಕೊಡ್ರಿ ಅಂತ ಹೇಳಿ ಅಂದ ಕೂಡಲೇ ಅವ್ರು ಬರ್ರಿಪ್ಪ ತಿನ್ಬರ್ರಿ ಅಂತಂದ್ರು. ಸೊ ಮನೆ ಒಂದು ನಾಲ್ಕು ಹೋಯ್ತೀವಿ ಅಂತಂದು. ಸೊ ಏ ಬರ್ರಿ ಸರ್, ಯಾವ್ದೋ ಬರ್ರಿ ಅಂತ ಅನ್ನಕತ್ರು. ಹಾಗಾಗಿ ನೋಡ್ರಿ, ತೋಟ ಅಂತೂ ಫುಲ್ ಜಗ್ಗಿದೆ, ಗೋಯಂಕರ ತೋಟ, ಗೋಡಂಬಿ ತೋಟ. ಸೊ ಇಲ್ಲಿ ನೋಡ್ರಿ, ಅಜ್ಜ ಅವರು ಕೊಡ್ತಾ ಇದ್ದಾರೆ ನಮಗೆ, ಪಾಪ ಕೊಡ್ತಾ ಇದ್ದಾರೆ ಅಜ್ಜ ಅವರು ತಿನ್ನಲಿಕ್ಕೆ.
ನೋಡಿ, ಜಂಕರ ಹಣ ಇದೆ. ಸೊ ಸೂಪರ್ ಸರ್. ನೋಡ್ರಿ, ಎಷ್ಟು ಬೇಕು ಅಷ್ಟು ತಿನ್ರಿ ಗೈಸ್. ಓಕೆ, ಸೂಪರ್ ಟೇಸ್ಟ್ ಅದಾವ್ರಿ. ಭೀಮಾ, ಏನು ಮಾಡಕತ್ತೀವ?
ಅಜ್ಜ ಗೋಡಂಬಿ ಏನು ಕೊಡತ್ತ ಅಂತ ತಿನ್ನಾಕ ತೊಗೊಂಡು ಹಾಕೊಂಡು.
ತಿನ್ನಾಕ ಸೂಪರ್. ನೋಡ್ರಿ ಹೆಂಗೈತ್ರಿ ತೋಟ ಅಂತೂ ಜಬರ್ದಸ್ತ್ ಐತಿ. ಸೊ ಹಣ್ಣಂತೂ ಸಿಕ್ಕೋರಿ, ಮನೆಗೆ ಒಯ್ಯೋದು ತಿನ್ನೋದು. ಭೀಮಾ, ನೀ ಏನು ಮಾಡ್ತೀಯ? ಬ್ಯಾಂಕ್ನಾಗ ಇಡ್ತೀವ?
ನಾ ಬ್ಯಾಂಕ್ನಾಗ ಇಡ್ತಾನ ಹೋದ.
ಹೌದು, ನೋಡ್ರಿ ಗೈಸ್. ನೋಡ್ರಿ ಗೈಸ್, ಫೈನಲಿ ಒಂದು ಚೀಲ ತುಂಬ್ಕೊಂಡು ರೀ. ಅಜ್ಜಾರು ಅಂತೂ ಕೊಟ್ಟರು. ಸೊ ಅಂತ ತೊಗೊಂಡು ಹೋಗೋಣ ಬನ್ನಿ. ಸೊ ಗೈಸ್ ನೋಡಿ, ಇವಾಗ ಬಸ್ ಸ್ಟ್ಯಾಂಡ್ ಕೊಡ್ತಾ ಇದ್ದೀವಿ. ಸೊ ನಾವು ಇವಾಗ ಖಾನಾಪುರದಲ್ಲಿ ಬಂದಿದ್ದೀವಿ. ಸೊ ಮತ್ತೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ನೆಕ್ಸ್ಟ್ ಬ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ tata, bye bye, take care, love you.